ಹನುಮ ಜಯಂತಿಯ ಶುಭಾಶಯಗಳು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚಿಗೆ ಹನುಮಂತನ ದೇವಸ್ಥಾನಗಳಿರೋದ್ರಿಂದ ನಮ್ಮ ಕರ್ನಾಟಕದ ಮೂಡಲ ಬಾಗಿಲು ಮುಳುಭಾಗ್ಲಲ್ಲಿ ಯಾರೇ ತಿರುಪತಿಗೆ ಹೋಗ್ಬೇಕಂದ್ರೂ ಇಲ್ಲಿ ಬಂದು ಆಂಜನೇಯನ ದರ್ಶನ ಮಾಡಿಕೊಂಡು ತಿರುಪತಿಗೆ ಹೋಗೋದು ಮೊದಲಿಂದನೂ ರೂಢಿ ಅದೇ ರೀತಿಯಲ್ಲಿ ನಾನು ಸಂಸದನಾಗಿದ್ದಾಗಿಂದೂ ಈಗಲೂ ಮುಂದೇನೂ ಯಾವಾಗಲೂ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಕ್ಕೆ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ನಮ್ಮ ರಾಜ್ಯದ ಪಕ್ಷದ ಅಧ್ಯಕ್ಷರಾದಂಥ ನಿಜೇಂದ್ರ ಅವರಾದಿಯಾಗಿ ಅಶೋಕ್ ಅಣ್ಣ ಎಲ್ಲ ನಮ್ಮ ದೇಶಪ್ರೇಮಿಗಳಿಗೆ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಒಳ್ಳೆ ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೇನು ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಯಾವ ರೀತಿ ವೋಟ್ ಬ್ಯಾಂಕ್ಗೋಸ್ಕರ ಇವತ್ತು ಹಿಂದೂಗಳ ದೇವಸ್ಥಾನ ಮಠ ಮಾನ್ಯಗಳನ್ನು ಹಿಂದೂಗಳ ಸ್ಮಶಾನಗಳನ್ನು ಎಲ್ಲ ಇವತ್ತು ಕಬಳಿಸೋಂಥ ಕೆಲಸಗಳನ್ನು ಇದ್ದಾರೆ ನಮ್ಮ ಮುಳುಭಾಗ್ಲೂ ಆ ಥರ ಸುಮಾರು ಕೆಲಸಗಳಾಗಿರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಇದೆ ಯಾವುದೇ ಕಾರಣಕ್ಕೂ ನಮ್ಮ ಜಮೀನುಗಳನ್ನು ನಮ್ಮ ಭೂಮಿ ನಮ್ಮ ಹಕ್ಕು ಹೋರಾಟದಲ್ಲಿ ನಾವೀಗ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಈ ವಕ್ಬೋರ್ಡ್ಗೆ ಏನು ಕಾನೂನು ತಿದ್ದುಪಡಿ ಮಾಡ್ತಾಯಿದ್ದಾರೆ ಅದರಂತೆ ನಮ್ಮ ಜಮೀನುಗಳನ್ನು ನಮ್ಮ ವಟಮಾನ್ಯ ಜಮೀನುಗಳನ್ನು ರೈತರ ಜಮೀನುಗಳನ್ನು ನಮ್ಮ ಸ್ಮಶಾನದ ಜಮೀನುಗಳನ್ನು ಎಲ್ಲೆಲ್ಲಿ ವಕ್ಬೋರ್ಡ್ ಸೇರಿಸಿದರೆ ಅದನ್ನು ಮತ್ತೆ ನಾವು ಕೂತ್ಕೊಳ್ಳೋವರೆಗೂ ಬಿಡಲ್ಲ ಆ ನಿಟ್ಟಿನಲ್ಲಿ ಮುಳಭಾಗದಲ್ಲೂ ಹಿಂದೂ ಸ್ಮಶಾನನ ಬಕ್ವಾಡಿಗೆ ಸೇರಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ನಮ್ಮ ಹಿಂದೂಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಬಂದಿದೆ ಮುಂದಿನ ದಿವಸದಲ್ಲಿ ಏನು ನಾನ್ನೂರು ಇಪ್ಪತ್ತಾರು ಸರ್ವೆ ನಂಬರ್ ಇದೆ ಅದರ ನಮಗೆ ಸೇರಬೇಕು ಆ ನಿಟ್ಟಿನಲ್ಲಿ ನಾವು ಹೋರಾಟ ಮಾಡ್ತೀವಿ ಹೋರಾಟ ಮಾಡಿ ನಮ್ಮ ಭೂಮಿ ನಮ್ಮ ನಡೆಯಲಿ ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಕರ್ನಾಟಕ ಜನತೆ ಪರವಾಗಿ ಇವತ್ತೇನು ಅನ್ಯಾಯಕ್ಕೆ ಒಳಗಾಗಿರ್ತಾರೋ ಅವ್ರ ಪರವಾಗಿ ಇರುತ್ತೆ ಅಂತೇಳಿ